ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆಗೆ ಬೆಂಗಳೂರಿನಂಥ ದಟ್ಟವಾದ ನಗರಕ್ಕೆ ಬೇಕಾಗಿದೆ. ಮೇಕೆದಾಟು ಯೋಜನೆ ಆಗಿದ್ದರೆ ಅಲ್ಲಿ ಬೆಂಗಳೂರು ನಗರಕ್ಕೆ ಇವತ್ತು ಆಗ್ಬೋದು, ಕೋಟ್ಯಾಂತರ ಜನ ಅಲ್ಲಿದ್ದಾರೆ. ಆದರೂ ನಮ್ಮೂರಿನ ಮಕ್ಕಳೇ ಅಲ್ಲಿರೋದು. ಆದ್ದರಿಂದ ಸರ್ಕಾರ ಒಂದು ಆದೇಶ ಮಾಡಿ ಇಲ್ಲಿ ಶರಾವತಿ ತರಬೇಕಂತ ಹೇಳಿದ್ದಾರೆ. ಅದನ್ನು ನನ್ನ ಗಮನಕ್ಕೆ ಬಂದಿದೆ. ಈಗ ನಾನು ಈಗ ಸರ್ಕಾರದವ್ರಿಗೆ ಹೇಳ್ತಾ ಇದ್ದೇನೆ, ಸಾರ್ವಜನಿಕರ ಅಭಿಪ್ರಾಯಗಳನ್ನು ಇಲ್ಲಿ ಕೇಳಬೇಕಾಗತ್ತೆ. ಮತ್ತು ಇಲ್ಲಿ ಮುಳುಗಡೆ ಸಂತ್ರಸ್ತರಾಗಿದ್ದಂಥ ಜನರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕು ಮತ್ತು ಹೊಸನಗರ ಸಾಗರದ ಜನರಿಗೂ ಸಹ ನಿರಂತರ 24 ಗಂಟೆ ಕರೆಂಟ್ ಕೊಡಬೇಕಂತ ಹಿಂದೆ ಒಂದು ಸರಿ ನಾನು ಯಾರೋ ಕೇಳಿದಾಗ ಹೇಳಿದ್ದೆ. ಬಟ್ ಈ ಸರಿ ಜನರು ಸ್ವಲ್ಪ ಒತ್ತಡ ಇರೋದ್ರಿಂದ ಅದನ್ನು ಸ್ವಲ್ಪ ಪರಿಶೀಲನೆ ಮಾಡೋದು ಒಳ್ಳೆಯದು ಅಂತ ನಾನು ಈಗಾಗಲೇ ಸರ್ಕಾರದಲ್ಲಿ ಗಮನ ತಂದಿದ್ದೀನಿ. ಅದು ನೋಡಿಬಿಟ್ಟು ಮಾಡಬೇಕು ಅನ್ನೋದು ಸರ್ಕಾರಕ್ಕೆ ಗಮನ ತಂದಿದ್ದೀನಿ ನಾನು.
ಅಲ್ಲ ಸರ್, ಈ ಯೋಜನೆ ಇದು ಯಾವಾಗಿಂದು?
ನೋಡಿ, ಯಾವಾಗಂದೇ ಇರ್ಬೋದು, ಬಟ್ ಏನಂದರೆ ಬೆಂಗಳೂರು ನಗರಕ್ಕೆ ಈಗ ಕುಡಿಯೋ ನೀರಿನ ವ್ಯವಸ್ಥೆ ಕೊಡಬೇಕಾದ್ರೆ ನಾನು ಬೇಡ ಅನ್ನೋ ಕನಕ್ಕೂ ಬರಲ್ಲ ಒಂದು ಸರಿ. ಯಾಕಂದರೆ ನಮ್ಮ ಶರಾವತಿ ನದಿ ಏನಕ್ಕೆ ಬರುತ್ತೆ? ಕೇವಲ ವಿದ್ಯುತ್ತಿಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಇದಕ್ಕೆ ಬರಲ್ಲ. ನೀರಾವರಿಗೆ ಏನಾರು ಇದೆಯಾ? ನಾವು ಒಂದು ಹನಿ ಕೊಡಲ್ಲ, ನೀರಾವರಿಗಿಲ್ಲ. ಇದು ಕೇವಲ ಕರೆಂಟಿಗೆ ಉತ್ಪಾದನೆಗೆ ಮಾತ್ರ ಇರುವಂಥ ಶರಾವತಿ ನದಿ ಇವತ್ತು ಅಲ್ವಾ? ಕರೆಂಟ್ ಇಲ್ಲ ಅಂದರೆ ಕರೆಂಟ್ ಕೊಂಡುಬಿಟ್ಟು ಸರ್ಕಾರ ಕೊಡ್ತಾರೆ ಅಲ್ವಾ? ಹಾಗಾಗಿ ಕುಡಿಯೋ ನೀರಿಗೆ ಇವತ್ತು ಏನಾದರೂ ಬೆಂಗಳೂರಿಗೆ ಕೊಡೋದಾದರೆ ಆದ್ಯತೆ ಕೊಡೋಕ್ಕೆ ನಮಗೂ ಇದೆ, ಕೊಡಬೇಕು. ಯಾಕಂದರೆ ನಮ್ಮ ಮಕ್ಕಳೇ ಬೆಂಗಳೂರಲ್ಲಿ ಇದ್ದಾರೆ, ಅವರಿಗೂ ಸಿಗಲಿಲ್ಲ ಅನ್ನೋದು ಇದೆ. ನಮಗೆ ಒಂದು ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳಬೇಕು. ಸ್ವಲ್ಪ ವಿರೋಧ ಇರೋದಾಗ ಸ್ವಲ್ಪ ನಾವು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸ ನಾವು ಮಾಡಬೇಕು.
ಅಲ್ಲ, ಈ ಯೋಜನೆ ಆಗದೇ ಇಲ್ಲ, ಎಷ್ಟು ದೂರಕ್ಕೆ ತೊಗೊಂಡೋಗ್ಬೇಕು, 4,500 ಅಡಿ ಮೇಲ್ಗಡೆ ಇದೆ ಬೆಂಗಳೂರು, ಈ ಮಾತು ಇದೆ.
ಹೇಳ್ತಾರೆ, ಈ ನೋಡಿ, ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು, ಹಾಗಂತ ಇಲ್ಲ. ಯಾಕಂದರೆ ವಿರೋಧ ಮಾಡೋದು ಇದ್ದೇ ಇರ್ತಾರೆ. BJPಯವರು ವಿರೋಧ ಮಾಡ್ಬೋದು, ಇನ್ನೊಬ್ಬರು ವಿರೋಧ ಮಾಡ್ಬೋದು. ಅವ್ರು ಏನಾದ್ರು ತಂದಿದ್ದು ಬೇಕಲ್ರಿ. ಬೆಂಗಳೂರಲ್ಲಿ ಕಬ್ಬಿಣ ಸೇತುವೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಸಾಹೇಬರು ತಂದರು, ಅದಕ್ಕೂ ಅಡ್ಡ ಹಾಕಿದರು. 5 ವರ್ಷ ಅವರಾದ್ರು ಮಾಡಿದ್ರಾ? ಇವತ್ತು ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ ಅಲ್ವಾ? ಹಾಗಾಗಿ ನಾನು ಹೇಳೋದು, ಮೇಕೆದಾಟು ಯೋಜನೆ ಏನಾದರೂ ಇವತ್ತು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟರೆ ನಾವು ಇಲ್ಲಿಂದ ನೀರು ಕೊಡೋವಂಥ ವ್ಯವಸ್ಥೆ ಇಲ್ಲೇ ಇಲ್ಲ. ಮೇಕೆದಾಟದೇ ಬರುತ್ತೆ, ಎಷ್ಟೋ TMC ನೀರಲ್ಲಿ ಬರ್ತದೆ, ಅದು ಇಡೀ ಬೆಂಗಳೂರಿಗೆ ಸಾಕಾಗತ್ತೆ. ಹಾಗಾಗಿ ಅದು ಆಗಿಬಿಟ್ರೆ ನಾವು ಶರಾವತಿ ನೀರು ಕೊಡೋಂಥ ಪ್ರಶ್ನೆ ಇಲ್ಲ. ಆದರೂ ಸಹ ಸಾರ್ವಜನಿಕರ ಮನಸ್ಸಲ್ಲಿ ಏನಿದೆ ನೋಡಿಕೊಂಡು ಪರಿಶೀಲನೆ ಮಾಡಿರಿ ಅಂತೇಳಿ ಸರ್ಕಾರಕ್ಕೆ ನಾನು ಹೇಳಿದ್ದೀನಿ. ಈಗ
ಸರ್, ಈ ಥರ ಅವೈಜ್ಞಾನಿಕ ಕಾಮಗಾರಿಯಿಂದನೇ ಈ ಗುಡ್ಡ ಕುಸಿತ ಏನೆಲ್ಲ ಆಗ್ತಾ ಇದೆಯಲ್ಲ, ಈ ಥರ ಈ ನೆಲಗಳನ್ನೆಲ್ಲ ಈ ಥರ ಬಗೆಯೋದ್ರಿಂದ ಆಗ್ತಾ ಇದೆ. ಇದನ್ನು ತಗೊಂಡೋಗೋದ್ರಿಂದ ಮತ್ತು ಆ ಗುಡ್ಡ ಕುಸಿತ ಈ ಥರ ಅನಾಹುತ ಜಾಸ್ತಿ ಆಗುತ್ತೆ ಅಂತ.
ಸರ್, ಈಗ ಆಯಿತು, ಈಗ ಇಲ್ಲಿಂದ ನೀರು ತೊಗೊಂಡೋಗ್ಬೇಕು, ನಿಮಗೆ ಕಾಡು ಹೋಗುತ್ತೆ, ಫಾರೆಸ್ಟ್ ಹೋಗುತ್ತೆ, ಗುಡ್ಡ ಕುಸಿತ ಅಂತ ಹೇಳ್ತೀರಿ. ಹಾಗಾದರೆ ರಾಷ್ಟ್ರ ಹೈವೇ ಮಾಡ್ತಾ ಇದ್ದೀರಲ್ಲ, ಎಷ್ಟಾಗಲ ಮಾಡ್ತೀರಿ ಹೈವೇನ? ಅದಕ್ಕೇನು ಹೇಳಲ್ಲಲ್ಲ ಯಾರು ಗುಡ್ಡ ಕುಸಿತದೆ, ಹಾಗಾದರೆ ಫಾರೆಸ್ಟ್ ಇಷ್ಟು ಹೋಗಿದೆ ಅಂತ ಒಬ್ಬರು ಮಾತಾಡಲ್ಲಲ್ಲ. ಅದ್ಯಾರು ಮಾಡಿದ್ರು ಹಂಗಾರೆ? ಅದನ್ನು ನಿಲ್ಸೋಕೆ ಹೇಳಿ ಇವರಿಗೆ, ಅದು ನಿಲ್ಲಿಸ್ರಿ, ಬೇಡ.
ಅದು ಜನರಿಗೆ ಬೇಕಲ್ಲ, ಯಾಕೆ ಬೇಡ ಬಿಡಿ, ಮಾಮೂಲು ರಸ್ತೆಗೆ ಹೋಗಲಿ ಅವರು, ಆಗುತ್ತದು. ಅದು ಸಾರ್ವಜನಿಕ ಇದರಲ್ಲಿ ಇವತ್ತು ಈ ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಒಂದೊಂದು ಯೋಜನೆಗಳನ್ನು ತರುವಂಥದ್ದು ಸಹಜ. ನಾನು ಅದಕ್ಕೆ ವಿರೋಧ ಅಂತ ಏನಲ್ಲ, ಪರಿಶೀಲನೆ ಮಾಡಬೇಕು ಇನ್ನೊಂದು ಸರಿ, ಇದು ಆಗುತ್ತೋ ಇಲ್ಲ ಅನ್ನೋ ಪರಿಶೀಲನೆ ಮಾಡಿ ಸಾರ್ವಜನಿಕರ ಅಹವಾಲುಗಳನ್ನ ಕೇಳ್ರಿ ಅಂತೇಳಿ ನಾನು ಸಹ ಒಂದು ಒತ್ತಾಯ ಹಾಕಿದ್ದೀನಿ.